ಕೊಲೆಸ್ಟ್ರಾಲ್ ಬಗ್ಗೆ, ಅದರಲ್ಲೂ ನಮ್ಮ ಇಂಡಿಯನ್ ಫುಡ್ ಹ್ಯಾಬಿಟ್ಸ್ ಹಾಗೂ ನಮ್ಮ ಒಂದು ಪದ್ಧತಿಯ ಪ್ರಕಾರ ನಾವು ನೋಡಕ್ ಹೋದ್ರೆ, ಈ ಒಂದು ಲೆವೆಲ್ಸ್ ಏನು ಈಗ ಒಂದು ನಾರ್ಮಲ್ ಲೆವೆಲ್ಗಿಂತ ಒಂದು 50 60 ಆಚೆ ಈಚೆ ಆದಾಗ, ನನ್ನ ಅನುಭವದ ಪ್ರಕಾರ ಹೇಳಕ್ ಹೋದ್ರೆ ಅಲ್ಲಿ ಏನು ಫ್ರೀಕ್ಔಟ್ ಆಗೋ ಅಗತ್ಯನೇ ಇಲ್ಲ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ನಮ್ಮ ಜೀವನ ಶೈಲಿಯನ್ನ ಇನ್ನೊಮ್ಮೆ ರೀಚೆಕ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಅಂದ್ರೆ ಈಗ ನಾನು ಫಿಸಿಕಲಿ ಆಕ್ಟಿವೇ ಇಲ್ಲ ಅನ್ನೋರು ಈ ತರ ಬಂದಾಗ ಅದನ್ನೊಂದು ವಾರ್ನಿಂಗ್ ಅಂತ ಕನ್ಸಿಡರ್ ಮಾಡಿ ನೀವು ಸ್ವಲ್ಪ ವ್ಯಾಯಾಮವನ್ನ ದಿನದಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು.
ಹ್ಮ್
ಸೊ ಆಲ್ರೆಡಿ ಇನ್ಕ್ಲೂಡೆಡ್ ಇದ್ದವರು ನಥಿಂಗ್ ಟು ವರಿ.
ಹ್ಮ್
ಅಥವಾ ಯಾರು ದಿನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಅತಿಯಾದ ಸಿಹಿ ಅಥವಾ ಅತಿಯಾದ ಫ್ರೈಡ್ ಐಟಮ್ಸ್ ಅನ್ನ ಎವ್ರಿ ಡೇ ನನ್ನ ಫುಡ್ಡಲ್ಲಿ ಇನ್ಕ್ಲೂಡೆಡ್ ಇದೆ ಅನ್ನೋರು, ಈ ರೀತಿ ರೀಡಿಂಗ್ಸ್ಗಳು ಬಂದಾಗ ಸ್ವಲ್ಪ ಅಲ್ಲಿಗೆ ಸೆಲ್ಫ್ ಚೆಕ್ ಮಾಡಿಕೊಂಡು ಅದನ್ನ ಒಂಚೂರು ಲಿಮಿಟ್ ಮಾಡ್ಬೋದು.
ಹ್ಮ್ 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 ಹ್ಮ್.
ಎವ್ರಿ ಡೇ ತಿಂತಾ ಇರೋರು ವೀಕ್ಲಿ ಒನ್ಸ್ ಮಾಡ್ಬೋದು, ವೀಕ್ಲಿ ಟ್ವೈಸ್ ಅಂತ ಲಿಮಿಟ್ ಮಾಡ್ಕೊಳ್ಬಹುದು.
Okay okay
ಗೊತ್ತಾಯ್ತಾ? ಯಾಕಂದ್ರೆ ಇಲ್ಲಿ ಕೊಲೆಸ್ಟ್ರಾಲ್ ಅಂತ ಬಂದಾಗ ಅತಿಯಾದ ಸಿಹಿ ತಿಂಡಿ ಕೂಡ ಕಾರಣ ಆಗತ್ತೆ.
okay. Hmm hmm hmm.
ಸಿಹಿ ತಿಂಡಿಗಳು, ಬೇಕ್ಡ್ ಪ್ರಾಡಕ್ಟ್ಸ್ಗಳು, ಬ್ರೆಡ್ಡು, ಬಿಸ್ಕಿಟು, ಬನ್ನು, ಟೋಸ್ಟು ಈ ಥರದ್ದು, ಅದರ ಜೊತೆಯಲ್ಲಿ ಫ್ರೈಡ್ ಐಟಮ್ಸ್ಗಳು,
Okay. Hmm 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 hmm. Okay okay.
ಆಯ್ತಾ? ಸೊ ಒಂದ್ಸತಿ ಇದಕ್ಕೆ ಈಗ ಸದ್ಯಕ್ಕೆ ಈ ನಿಮಗಿರುವಂತಹ ರೇಂಜ್ ಏನಿದೆ, ಇದು ಪ್ಯಾನಿಕ್ ಆಗುವಂಥ ರೇಂಜ್ ಅಂತೂ ಖಂಡಿತ ಅಲ್ಲ, ನಥಿಂಗ್ ಟು ವರಿ.
Hmm. Okay
ಆದ್ರೆ ಈ ಒಂದನ್ನು ನಾವು ನಮ್ಮ ಸೆಲ್ಫ್ ಚೆಕ್ಕಿಗೆ ಒಂದು ವಾರ್ನಿಂಗ್ ಅಂತ ತಗೊಳ್ಳೋಣ ಇದನ್ನಷ್ಟೇ.
okay okay. But yeah, sweet ಸ್ವಲ್ಪ ತಿಂತೀನಿ, ಕರೆಕ್ಟ್ ಅದು.
ಮತ್ತೆ ಎಷ್ಟು ಅದು ಕಾರಣ ಇದ್ದಿರಬಹುದು, ಆಯ್ತಾ? ಅವಾಗ ಏನ್ ಮಾಡಿ ಅಂತಂದ್ರೆ, ಈಗೇನು ಸ್ವೀಟನ್ನು ಬಿಟ್ಟೇ ಬಿಡ್ಬೇಕಂತೇನಿಲ್ಲ, ಆ ಸ್ವೀಟನ್ನ ಒಂದ್ ಸ್ವಲ್ಪ ಕಾನ್ಶಿಯಸ್ ಆಗಿ ತಿನ್ನಿ ಅಂಡ್ ಅದಕ್ಕೊಂದು ಸೆಟ್ ಮಾಡ್ಕೊಳ್ಳಿ, ಇಷ್ಟು ದಿನ ಮಾತ್ರ ತಿನ್ನೋದು, ಅಥವಾ ಹೀಗೆ ವಾರದಲ್ಲಿ 2 ದಿನನೋ ವಾರದಲ್ಲಿ ಒಂದು ದಿನನೋ ಈ ಥರ.
ಹ್ಮ್ ಹ್ಮ್ ಹ್ಮ್
ಅಥವಾ ಸ್ವೀಟ್ಸಲ್ಲಿ ಕೂಡ ಕೆಟಗರಿಯಲ್ಲಿ ಪ್ರಿಪೇರ್ಡ್ ಬಾಕ್ಸಲ್ಲಿ ಬರೋ ಸ್ವೀಟ್ ಬದಲು ಮನೆಯಲ್ಲೇ ನಾನು ಮಾಡ್ಕೊಂಡು ತಿಂತೀನಿ ಆ ಥರನೋ ಹೀಗೆ, ಗೊತ್ತಾಯ್ತಾ?
ಹ್ಮ್. Okay okay. ಹ್ಮ್.
ಈಗ ಅದರಲ್ಲಿ ಕೂಡ ವ್ಯತ್ಯಾಸ ಇರುತ್ತೆ. ಈಗ ಉದಾಹರಣೆಗೆ, ಈಗ ನಾನು ಡೈಲಿ ಒಂದು ಚಾಕ್ಲೇಟನ್ನು ತಿನ್ನೋದಕ್ಕೂ, ಒಂದು ಕ್ಯಾಡ್ಬರಿ ತಿನ್ನೋದಕ್ಕೂ, ಅಥವಾ ಡೈಲಿ ಒಂದು ಕ್ರೀಮ್ ಬಿಸ್ಕೆಟ್ ತಿಂತೀನಿ ಅನ್ನೋರಿಗೂ, ಅಥವಾ ಯಾವುದೋ ಒಂದು ಈಗ ಮೈಸೂರು ಪಾಕ್ ಈ ಥರ ಏನೋ ಒಂದು ರೆಡಿ ಆಗಿ ಡಬ್ಬದಲ್ಲಿ ನನಗೆ ಸಿಗೋ ನಾನು ಸ್ವೀಟ್ ತಿಂತೀನಿ ಅನ್ನೋದಕ್ಕೂ, ಮನೇಲಿ ಮಾಡಿದ ಪಾಯಸ ನಾನು ವಾರದಲ್ಲಿ 2 ಸತಿ ತಿಂತೀನಿ ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ.
ಹೌದು ಹೌದು. ಹ್ಮ್ ಹ್ಮ್. ಹೌದು ಹೌದು. ಹ್ಮ್, ಅಗ್ರಿ ಅಗ್ರಿ.
ಆಯ್ತಾ? ಸೊ ಅದನ್ನೊಂದ್ಸತಿ ನೀವು ರೀಚೆಕ್ ಮಾಡ್ಕೊಂಡ್ರೆ ಸಾಕಾಗತ್ತೆ ಅನ್ಸತ್ತೆ. ಸೊ ವ್ಯಾಯಾಮ. ಮತ್ತೆ ಇನ್ನೊಂದು ಮೇನ್ ಪಾಯಿಂಟ್ ಕೊಲೆಸ್ಟ್ರಾಲಿಗೆ ರಿಲೇಟೆಡ್ ಟು ನಮ್ಮ ಲಿವರ್.
ಹ್ಮ್. ಓಕೆ.
ಲಿವರ್ ಅಂದ್ರೆ ನಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಯಾವಾಗ ನಾವು ನಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತೀವೋ, ಅಂದ್ರೆ ಚಿಕ್ಕ ಚಿಕ್ಕ ವಿಷಯಗಳು ಎಲ್ಲಿ ನಮ್ಮನ್ನ ಕೊರಿತಾ ಇರತ್ತೆ, ಎಲ್ಲೋ ಒಂದ್ ಕಡೆ ನಾವು ಡಿಸ್ಟರ್ಬ್ ಆಗಿದ್ದೀವಿ, not up to the extent where ನಾವು ಹಿಂಗೇನೋ ಈಗ ಅಂದ್ರೆ
ಹ್ಮ್ hmm
ಹೊರಬಂದು ಆಕ್ಷನ್ ತಗೊಳ್ಳುವಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲ ಅದು, ಆಯ್ತಾ? ಆದ್ರೆ ಸಹಿಸ್ಕೊಂಡು ಸುಮ್ಮನಿರುವಂಥ ಪ್ರಾಬ್ಲಮ್ಮು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥದ್ದಿರತ್ತೆ ಎಷ್ಟೊಂದು ಸತಿ, ಈಗ ಮನೇಲಾಗಿರ್ಬೋದು, ವರ್ಕ್ ಪ್ಲೇಸಲ್ಲಿ ಆಗಿರ್ಬೋದು, ಅಥವಾ ನಮ್ಮ ಹೆಲ್ತ್ ಜೊತೆ ಆಗಿರ್ಬೋದು, ಅಥವಾ ನನ್ನ ಓನ್ ಪರ್ಸನಾಲಿಟಿ ಬಗ್ಗೆ ಆಗಿರ್ಬೋದು, ಹೀಗೆ ಎಷ್ಟೊಂದು ಸತಿ ಇಂಥ ಸನ್ನಿವೇಶಗಳು ಬರುತ್ತೆ.
ಹ್ಮ್ ಹೌದು ಹೌದು.
ಅಲ್ಲಿ ಕೆಲವೊಂದಿಷ್ಟು ವಿಷಯಗಳು ನಿಮ್ಮನ್ನು ಬಾದರ್ ಮಾಡ್ತಾ ಇರುತ್ತೆ.
ಹ್ಮ್
ಆದ್ರೆ ಆ ಬಾದರ್ ಮಾಡೋ ವಿಷಯ ಈಗ ಧ್ವನಿ ಎತ್ತಿ ಅದರ ವಿರುದ್ಧ ಹೋರಾಟ ಮಾಡುವಷ್ಟು ದೊಡ್ಡ ಸಮಸ್ಯೆ ಆಗಿರೋದಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆದ್ರೆ ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನಿರುವಂತ ಚಿಕ್ಕ ಸಮಸ್ಯೆನೂ ಆಗಿರೋದಿಲ್ಲ.
ಹೌದು ಹೌದು.
ಅಂಥ ವಿಷಯಗಳು ಕರೆಕ್ಟ್.
ಇದೆ ಅನ್ಸುತ್ತೆ ಆ ತರ ಕೆಲವಿದೆ.
ಅಂಥದ್ದು ಕೆಲವೊಂದಿದ್ದಾಗ ಈ ನಿಮ್ಮ ಕೊಲೆಸ್ಟ್ರಾಲ್ ರೀಡಿಂಗ್ ಹೀಗೆ ಬಂದಿದೆ ಅಂದಾಗ, let's say ಈಗ ನಂದು ಡಯಟ್ ಕ್ಲೀನ್ ಇದೆ, ನಾನು ವ್ಯಾಯಾಮ ಕರೆಕ್ಟಾಗಿ ಮಾಡ್ತೀನಿ ಅಂದಾಗ ಮೂರನೇ ಆಯಾಮ ನಾವು ಇದನ್ನು ನೋಡಬೇಕು. ಆ್ಯಂಡ್ 100ರಲ್ಲಿ ಒಂದು 65 ಜನಕ್ಕೆ ಈ ಆಯಾಮದಿಂದನೇ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿರುತ್ತೆ, ಬಟ್ ಜನರಲಿ ಅದು ಅರಿವೇ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಈಗ ನಾನು ಯಾವಾಗ ಆ ರೀತಿ ವಿಷಯಗಳು ನನಗೆ ಬಾದರಿಂಗ್ ಮಾಡ್ತಾ ಬರುತ್ತೆ, ಅದೇನ್ ಮಾಡುತ್ತೆ, ಆ ಸ್ಟ್ರೆಸ್ ಹಾರ್ಮೋನ್ಸ್ಗಳನ್ನ ನನ್ನೊಳಗೆ ನಿಧಾನಕ್ಕೆ ಅದೊಂಥರ ಈಗ ನೋಡಿ ವಾಟರಲ್ಲಿ ಹೇಗೆ ಹನಿ ಹನಿ ಕೂಡ ಇಂಪಾರ್ಟೆಂಟ್, ಟ್ಯಾಪ್ ಲೀಕ್ ಆಗ್ತಾ ಇದ್ರೆ ಮೊದಲು ಕರೆಕ್ಟ್ ಮಾಡಿ ಅಂತ ಯಾಕೆ ಹೇಳ್ತೀವಿ?
ಹ್ಮ್ ಹ್ಮ್
Because even ಅದು ಹನಿ ಹನಿಯೇ ಬೀಳ್ತಾ ಇದ್ದದ್ದಾದ್ರೂ ವಾಟರ್ ಸೇವಿಂಗ್ ಅಂತ ಬಂದಾಗ ಅದು ಕೂಡ ತುಂಬಾ ಮುಖ್ಯ ಅಲ್ವಾ?
ಹ್ಮ್ ಹೌದು ಹೌದು.
ಹಾಗೆ ನಮ್ಮಲ್ಲಿ ಈ ಸ್ಟ್ರೆಸ್ ಹಾರ್ಮೋನ್ಸ್ಗಳು on a daily basis continuously ನಮ್ಮಲ್ಲಿ ಅದು ಅಕ್ಯುಮುಲೇಟ್ ಆಗ್ತಾ ಬರುತ್ತೆ. ಅಂಡ್ ಅದು ಅಕ್ಯುಮುಲೇಟ್ ಆದಾಗ ಫಸ್ಟ್ ಅದು ಬರ್ಡನ್ ಮಾಡೋದೇ ನಮ್ಮ ಲಿವರ್ ಫಂಕ್ಷನ್ಸಿಗೆ. ಅಂಡ್ ಆ ಲಿವರ್ ಅನ್ನೋದು ಅದು ತಾನೇ ಡೈರೆಕ್ಟ್ ಆಗಿ ತನ್ಗೆ ಎಫೆಕ್ಟ್ ಆಗಕ್ ಬಿಡೋದಿಲ್ಲ, ಆಯ್ತಾ? ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ.
ಹ್ಮ್
ಆದ್ರೆ ಆ ಪ್ರೊಟೆಕ್ಷನ್ಗೆ ಅಂತ ಈ ಸ್ಟ್ರೆಸ್ ಹಾರ್ಮೋನ್ಸ್ಗಳಿಂದ ಉಂಟಾದ ಇಂಪ್ಯಾಕ್ಟ್ ಅನ್ನ ಅದು ಕೊಲೆಸ್ಟ್ರಾಲ್ ರೂಪದಲ್ಲಿ ಮುಂದೆ ಬರುವಂತಹ ಎಮರ್ಜೆನ್ಸಿಗೆ ಅಂತ ಸ್ಟೋರ್ ಮಾಡ್ತಾ ಹೋಗುತ್ತೆ,
ಹಾ, ಮೇಕ್ ಸೆನ್ಸ್. ಹೌದು. ಹ್ಮ್ ಹ್ಮ್
ಆಯ್ತಾ? ಹಾಗೆ ಸೊ ಈ ಒಂದು ಕಾರಣದಿಂದನೂ ಇರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಸ್ ಆಫ್ now ನನಗನ್ಸುತ್ತೆ ನಿಮ್ಮ ಈ ಒಂದು ಕೊಲೆಸ್ಟ್ರಾಲ್ ಲೆವೆಲ್ಸ್ಗೆ ವರಿ ಮಾಡ್ಕೊಳ್ಳೋಂಥ ಅಗತ್ಯ ಏನಿಲ್ಲ, ಯಾವುದೇ ಔಷಧಿ ಅಗತ್ಯನೂ ಸದ್ಯಕ್ಕಿಲ್ಲ ಅಂತ ನನಗನ್ಸುತ್ತೆ ನನ್ನ ಅನುಭವದ ಪ್ರಕಾರ. ನೀವು ಇದು ಮೂರನ್ನ ಕ್ರಾಸ್ ಚೆಕ್ ಮಾಡಿಕೊಂಡು ಚೇಂಜಸ್ ಮಾಡ್ತಾ ಬನ್ನಿ.
ಓಕೆ.
ಅಂಡ್ ಸಹಜ ಶಂಕ ನೋಡಿ, ಈಗ ಅವಾಗವಾಗ ಮಾಡಿದ್ರೇನೆ ನಿಮ್ಗೆ ಸ್ಕಿನ್ ಅಲ್ಲಿ ಇಷ್ಟು ಬದಲಾವಣೆ ಕಾಣಿಸ್ತಿದೆ ಅಂದ್ರೆ ಅದನ್ನ ರೆಗ್ಯುಲರ್ ಆಗಿ ಮಾಡಿ, ಎವ್ರಿ ಡೇ ಮಾಡ್ತಾ ಬನ್ನಿ.
ಹೌದು. ಹ್ಮ್ ಓಕೆ, ಎಸ್.
ಆವಾಗ ನಿಮ್ಗೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅಲ್ಲಿ, ಸ್ಕಿನ್ ಅಲ್ಲಿ, ಓವರ್ ಆಲ್ ಮೆಟಬಾಲಿಸಮ್ ಅಲ್ಲಿ, ನಿಮ್ಮ ಎನರ್ಜಿ, ನಿಮ್ಮ ಆಟಿಟ್ಯೂಡ್ ಎಲ್ಲದೂ ತುಂಬಾ ಬದಲಾಗ್ತಾ ಬರುತ್ತೆ. And you will feel much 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 better.
ಹೌದು, ಆಟಿಟ್ಯೂಡ್ ಆಲ್ರೆಡಿ ತುಂಬಾನೇ ಚೇಂಜ್ ಆಗಿದೆ ಅನ್ಸುತ್ತೆ. I mean, already I was on the path of changing, but ಈಗ ಮೋಸ್ಟ್ಲಿ ತುಂಬಾನೇ ಅದೇ ಆಬ್ವಿಯಸ್ ಆಗಿ ಕಾಣಿಸುತ್ತೆ ನನಗೆ.
<laughs> Wow, that's so nice to hear. ಯಾಕೆಂತಂದ್ರೆ ನೋಡಿ, ಇವಾಗ ನಾವೆಲ್ಲರೂ ಒದ್ದಾಡ್ತಾ ಇರೋದೇ ಇದ್ರಲ್ಲಿ ಅಲ್ವಾ? ಅಂದ್ರೆ ಒಂದು ನೆಮ್ಮದಿ, ಒಂದು ಎಲ್ಲದರಲ್ಲಿ ಸಮಾಧಾನದಿಂದ ಸ್ವೀಕಾರ ಮಾಡ್ಕೊಳ್ಳೋ ಮನೋಭಾವಕ್ಕೆ ಎಲ್ಲ ಒದ್ದಾಡ್ತಾ ಇರ್ತೀವಿ. ಸೊ ಅಂಥದ್ರಲ್ಲಿ ಜಸ್ಟ್ ಬೈ ಸಿಂಪಲ್ ಚೇಂಜಸ್ ಮತ್ತೆ ಇಂಥ ಸಿಂಪಲ್ ಮುದ್ರಾಸ್ಗಳಿಂದ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಇಷ್ಟೊಂದು ಬಿಗ್ ಇಂಪ್ಯಾಕ್ಟ್ ಆಗತ್ತೆ ಅಂತಂದ್ರೆ that's really ಒಂದು ಹ್ಯೂಜ್ ಡಿಫ್ರೆನ್ಸ್ ಅದು ಅಂತ. ಹಾಗಾಗಿ ನನಗೆ ಪದೇ ಪದೇ ನಾನು ನನ್ನ ಆಯುರ್ವೇದದ ಮೇಲೆ ಇನ್ನಷ್ಟು ನನಗೆ ಗೌರವ, ಪ್ರೀತಿ ಹೆಚ್ಚಾಗೋದಕ್ಕೆ ಇದು ಒಂದು ಕಾರಣ.
ಹೌದು ಹೌದು.
ಈ ರೀತಿ ಫೀಡ್ಬ್ಯಾಕ್ಸ್ಗಳು ದಿನ ಬೆಳಗಾದ್ರೆ ಕೇಳ್ತಾನೆ ಇರುವಾಗ ನನಗೆ ಓ, ನನ್ನ ಶಾಸ್ತ್ರ ಎಂಥ ಅದ್ಭುತವಾದದ್ದಿದೆ ಈ ಆಯುರ್ವೇದದಲ್ಲಿ ಏನೇನು ಇದು ಮತ್ತೆ ಏನೂ ಅಲ್ಲ ಆಯ್ತಾ. ನಾವ್ ಹೇಳ್ತಾ ಇರೋದು Ayurveda ಯೋಗಶಾಸ್ತ್ರದ ಒಂದು ಪಿಂಚಷ್ಟು ಅಲ್ಲ, ಇನ್ನಷ್ಟು ಆಳವಾದಷ್ಟು ನಾಲೆಜ್ ಇದ್ರಲ್ಲಿದೆ. ಅವಾಗ ನನಗೂ ಅನ್ಸುತ್ತೆ, ಓ ಇನ್ನಷ್ಟು ನಮ್ಮ ಶಾಸ್ತ್ರವನ್ನ ನಾವು ಗೌರವಿಸ್ಬೇಕು, ಇದನ್ನ ಉಳಿಸ್ಕೊಳ್ಬೇಕು, ಇನ್ನ ಇದನ್ನ ಅರ್ಥಕೋಬೇಕು ಅಂತ ನಮಗೂ ಒಂದು ಉತ್ಸಾಹ ಬರುತ್ತೆ.
ಹೌದು ಹೌದು
ಹಾಗೆ
ಹೌದು ಹೌದು ಹೌದು. I wish more and more people become aware of our own treasures ಅನ್ಸುತ್ತೆ.
ಖಂಡಿತ ಆಗತ್ತೆ, ಆಗತ್ತೆ.
ಅದೆಲ್ಲ ಸಾಧ್ಯ ನಿಮ್ಮಂತವ್ರೆಲ್ಲ ಹೇಳೋದ್ರಿಂದಾನೆ.
ಈಗ ಹೇಗೂ ಆಲ್ರೆಡಿ ಚೇಂಜ್ ಆಗ್ತಾ ಇದೆ, ಇನ್ನೂ ಆಗತ್ತೆ ಜನರಲ್ಲಿ. ಯಾಕಂದ್ರೆ ಇದು ಈಗ ನೋಡಿ, ಈಗ ನಿಮ್ಮ ಅನುಭವಕ್ಕೆ ಅದು ಬರ್ತಾ ಹೋದಂತೆ ಖಂಡಿತ ಅದು ಸ್ಪ್ರೆಡ್ ಆಗತ್ತೆ. ಈಗ ನೀವು ಅವಾಗ ಯಾರಿಗಾದ್ರೂ ಈಗ ನೋಡಿ ನಿಮ್ಮದೇ ಅನುಭವಕ್ಕೆ ಬಂದ ನೀವು ಹೇಳ್ತೀರಾ, ಇಲ್ಲಪ್ಪ ತುಂಬಾ ಇಂಪ್ಯಾಕ್ಟ್ ಆಗತ್ತೆ, ತುಂಬಾ ಬದಲಾವಣೆ ಸಾಧ್ಯ ಇದೆ ಆಯುರ್ವೇದದಿಂದ ಅನ್ನೋದು.
ಹೌದು
ಅದು ನೋಡಿ ಈಗ ನಾವೇನು ಈವನ್ ಇಂಟರ್ನಲ್ ಮೆಡಿಸಿನ್ನೂ ಕೊಡದೆ ಇಷ್ಟ ಆಗ್ತಿದೆ ಅಂದಾಗ, ಇನ್ನು ಮೆಡಿಸಿನ್ಸ್ಗಳು Panchakarma ಅಂತ ಎಲ್ಲ ಬಂದಾಗ ಯಾವ ಡೆಪ್ತ್ ಅಲ್ಲಿ ಅದು ನಮ್ಗೆ ಹೀಲಿಂಗ್ ಮತ್ತೆ ರೆಜುವಿನೇಷನ್ ಕೊಡ್ಬೋದು ಅಂತ.
ಹೌದು.